ಹಲೋ, ಹಾಯ್, ನಮಸ್ಕಾರ. ನಾವೀಗ ತಮಿಳ್ನಾಡಿಗೆ ಬಂದೀವಿ, ಆ ಕಾಲೇಜಿಗೆ ಅಂತ ಬಂದ್ವಿ. ನನಗೆ ಅಲ್ಲಿ ಟೈಮ್ ಪಾಸ್ ಆಗವಲ್ದು, ಅದಕ್ಕೆ ಸಲುವಾಗಿ ನಾವು ಇಲ್ಲಿ ಒಂದು ಸ್ವಲ್ಪ ಪರಂಗಿ ಹಣ್ಣು ಎಷ್ಟಿದೆ ಅಂತ, ತುಂಬ ಜಾಸ್ತಿ ಗಿಡ ಕಾಣ್ತೈತೆ ಪರಂಗಿ ಹಣ್ಣು ಗಿಡ. ನಾವು ನೋಡ್ಕೊಂಬರೋಣ ಬರ್ರಿ. ತುಂಬ ಗಿಡಗಳಿದಾವೆ ಅದರಲ್ಲಿ ಎಲ್ಲ ಐತೆ, ಸ್ವಲ್ಪ ನೋಡ್ಕೊಂಬರೋಣ. ನಾವು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಪರಂಗಿ ಹಣ್ಣು ತಿನ್ಕೊಂಬರೋಣ. ಎಷ್ಟಿದೆ ಪರಂಗಿ, ತುಂಬ ಗಿಡಗಳಿದಾವೆ ಇದರಲ್ಲಿ. ಗಿಡ ನೋಡಿ ಎಷ್ಟಿದೆ, ಗಿಡ ಎಷ್ಟು ಕುಗ್ತಾ ಇದೆ. ಯಪ್ಪ, ತಮಿಳ್ನಾಡು ಎಷ್ಟು ಬಿಸಿಲಿದೆಪ್ಪ ಯಪ್ಪ. ಏ ಹೆಚ್ಚು ಬಿಸಿಲಪ್ಪ ಮಾ ತಮಿಳ್ನಾಡು. ಎಲ್ಲ ಪರಂಗಿ ಗಿಡಗಳು, ಆದರೆ ಸೀಸನ್ ಎಲ್ಲ ಮುಗ್ದಾಗೈತೆ. ಆ ಸೀಸನ್ ಎಲ್ಲ ಮುಗ್ದಾಗೈತೆ ಅಂದರೆ ಪರಂಗಿ ಹಣ್ಣು ತುಂಬ ಇರ್ತಾಯಿತ್ತು. ನಡಿ ನೋಡೋಣ ಬನ್ನಿ.
ಓ, ಅಲ್ಲೊಂದು ಅಲ್ಲೊಂದು ಐತಿ, ಒಂದೇ ಐತಿ.
ಗಿಡದಲ್ಲಿ ಆಗಿದೆ, ಚಿಕ್ಕದು, ತುಂಬ ಚಿಕ್ಕದಾಗಿದೆ ಪರಂಗಿ ಕಾಯಿಗಳು. ತುಂಬ ಪರಂಗಿ ಗಿಡ ಇದೆ, ಅದು ಚಿಕ್ಕ ಚಿಕ್ಕದಾಗಿದೆ. ನೋಡೋಣ ಹೇಗಿದೆ ಅಂತ. ಟೈಮು ಹನ್ನೆರಡು ಗಂಟೆ ಆಗಿದೆ, ಒಂದು ಗಂಟೆ ಹತ್ತು ನಿಮಿಷ ಕಡಿಮೆ ಇದೆ. ಪರಂಗಿ ಹಣ್ಣು ತಿಂತಾ ಇದ್ದೀವಿ. ಪರಂಗಿ ಹಣ್ಣು ಹಬ್ಬ ಹಬ್ಬ ಚೆನ್ನಾಗಿದೆ, ಆದರೆ ಸೀಸನ್ ಮುಗಿದಾಗೈತೆ, ಪರಂಗಿ ಹಣ್ಣು ಇಲ್ಲ. ಅಷ್ಟಾಗಿ ಪರಂಗಿ ಸಿಗ್ತಾ ಇಲ್ಲಪ್ಪ. ಏನು ನೋಡ್ತಾ ಇದೀವಿ, ಗಿಡದ ಪರಂಗಿ ಹಣ್ಣಿಲ್ಲ, ಒಂದೇ ಸಿಕ್ಕಿದೆ, ಒಂದೇ ಒಂದು ಪರಂಗಿ ಹಣ್ಣು. ಏನು ದೊಡ್ಡದು ಗಿಡ ಇದೆ, ಪರಂಗಿ ಹಣ್ಣು ಮಾತ್ರ ಒಂದೇ ಇದೆ. ಇಲ್ಲ, ಸೀಸನ್ ಮುಗ್ದಾಗಿದೆ, ಇಲ್ಲಿ ತುಂಬ ಇರ್ತಾಯಿತ್ತು ಪರಂಗಿ ಹಣ್ಣು. ನೋಡಿರಿ ಎಲ್ಲ ಎಷ್ಟಿದೆ, ಎಲ್ಲ ಪರಂಗಿ ಹಣ್ಣು. ಇದು ತಮಿಳ್ನಾಡು ಸಖತ್ ಬಿಸಿಲಿದೆ. ಈ ತಮಿಳ್ನಾಡಲ್ಲಿ ಇದು ತುಂಬ ಸೀಸನ್. ಸ್ವಲ್ಪ ಮುಂಚೆ ಒಂದು ವಾರ ಮುಂಚೆ ಬಂದಿದ್ದರೆ ಸಾಕಾಗಷ್ಟು ತಿನ್ಬೋದಾಗಿತ್ತು ಪರಂಗಿ ಹಣ್ಣುಗಳು. ನೋಡೋಣ ಬನ್ನಿ ಹೇಗಿದೆ ಅಂತ. ಒಂದೇ ಸಿಕ್ಕಿದೆ, ನಾವು ಪರಂಗಿ ಹಣ್ಣು ತಿಂತಾ ಇದೀವಿ. ತುಂಬ ಚಿಕ್ಕದು, ಸಣ್ಣ ಸಣ್ಣದಿದೆ. ನೋಡಿರಿ ಹೇಗಿದೆ ಅಂತ. ನೋಡಿರಿ ಬೀಜ ಹೇಗಿದೆ ಅಂತ, ಚೆನ್ನಾಗಿದೆ. ಸಖತ್ ಬಿಸಿಲು, ಅದಕ್ಕೆ ನಾನು ಟವಲ್ ಸುತ್ತೇಳಿ ತಲೆಗೆ. ತುಂಬ ಬಿಸಿಲು ಎಲ್ಲ ಕಾಣ್ತಾ ಇದೆ. ದೊಡ್ಡ ಕಾಲೇಜ್ ಇದು. ಅವ್ರಿಗೆ ಟೈಮ್ ಪಾಸ್ ಆಗ್ತಾಯಿಲ್ಲ, ಅದಕ್ಕೆ ಬಂದ್ವಿ. ನಮ್ಮ ಮಾನ್ವಿಯಿಂದ ಸುಮಾರು ಆರುನೂರು ಕಿಲೋಮೀಟ್ರ್ ಇದೆ ತಮಿಳ್ನಾಡು. ತಿರುಪತಿ, ತಿರುಪತಿ ಫಸ್ಟು ಕರ್ನೂಲು, ಮಾನ್ವಿ, ಕರ್ನೂಲು, ಕಡಪ, ತಿರುಪತಿ. ಇದು ಸೋಲಂ ಸೋಲಾರ್ ಅಂತ ಊರ ಹೆಸರು ಗೊತ್ತಿಲ್ಲ ನನಗೆ ಸರಿಯಾಗಿ, ಊರ ಹೆಸರು ಹೇಳಕ್ಕೆ ಬರ್ತಾಯಿಲ್ಲ. ಇದೊಂದು ಪರಂಗಿ ಇದೆ, ನೋಡೋಣ ಹೇಗಿದೆ ಅಂತ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.